ಒಮ್ಮೆ ದ್ವಾರಕೆಯಲ್ಲಿ ಶ್ರೀಕೃಷ್ಣನು ತನ್ನ ಪ್ರೀತಿಯ ಸಹೋದರಿ ಸುಭದ್ರೆಯೊಂದಿಗೆ ಮಾತನಾಡುತ್ತಿರುವಾಗ ಸುಭದ್ರೆಯು ಅವನನ್ನು ಒಂದು ಗಹನವಾದ ಪ್ರಶ್ನೆಯನ್ನು ಕೇಳಿದಳು. ಅಣ್ಣ, ನಾವು ಎಷ್ಟೇ ದಾನ ಮಾಡಿದರೂ, ಎಷ್ಟೇ ಧರ್ಮ ಕರ್ಮಗಳನ್ನು ಮಾಡಿದರೂ ಕೆಲವು ಜನರ ಅದೃಷ್ಟ ಮಾತ್ರ ಬದಲಾಗುವುದಿಲ್ಲ ಏಕೆ? ಲೋಕದಲ್ಲಿ ಎಲ್ಲ ದಾನಗಳಿಗಿಂತಲೂ ಶ್ರೇಷ್ಠವಾದ ದಾನ ಯಾವುದು? ಯಾವ ದಾನವು ಒಬ್ಬ ವ್ಯಕ್ತಿಯ ದುರದೃಷ್ಟವನ್ನು ಕೂಡ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಕೇಳುತ್ತಾಳೆ. ಆಗ ಕೃಷ್ಣನು ಸುಭದ್ರೆಯ ಈ ಗಂಭೀರ ಪ್ರಶ್ನೆಗೆ ಮಂದಹಾಸ ಬೀರುತ್ತಾ, ಸಹೋದರಿ, ನಿನ್ನ ಪ್ರಶ್ನೆಗೆ ಉತ್ತರವಾಗಿ ನಾನು ನಿನಗೊಂದು ಕತೆ ಹೇಳುತ್ತೇನೆ, ಕೇಳು. ಇದು ಕೇವಲ ಕಥೆಯಲ್ಲ, ಇದರಲ್ಲಿ ಸತ್ಯ ಅಡಗಿದೆ. ಹಾಗಾಗಿ ಗಮನವಿಟ್ಟು ಕೇಳು, ಮತ್ತೆ ಪೂರ್ತಿಯಾಗಿ ಕೇಳು ಎನ್ನುತ್ತಾ ಶ್ರೀಕೃಷ್ಣನು ಒಂದು ಕಥೆಯನ್ನು ಶುರು ಮಾಡುತ್ತಾನೆ. ಆ ಕಥೆಯನ್ನು ಕೇಳೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಹೊಸಬರಾದರೆ, ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ಕಥೆಯನ್ನು ಕೇಳ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿ. ಶ್ರೀಕೃಷ್ಣ ನಿಮಗೆ ಒಳ್ಳೆಯದನ್ನು ಮಾಡುತ್ತಾನೆ. ಹಾಗೆ ಓಂ ಶ್ರೀಕೃಷ್ಣಾಯ ನಮಃ ಅಂತ ಕಾಮೆಂಟ್ ಮಾಡಿ. ಬನ್ನಿ ನೋಡೋಣ ಯಾವ ಕಥೆಯನ್ನು ಶ್ರೀಕೃಷ್ಣನು ಹೇಳಿದ್ದಾನೆ, ಮತ್ತು ಯಾವ ದಾನವು ಅತ್ಯಂತ ಶ್ರೇಷ್ಠವಾಗಿದ್ದು ಮತ್ತು ನಮ್ಮ ಬದುಕನ್ನೇ ಬದಲಾಯಿಸಬಲ್ಲ ದಾನ ಯಾವುದು ಎಂದು ನೋಡೋಣ. ಕೃಷ್ಣನು ಕಥೆಯನ್ನು ಶುರು ಮಾಡುತ್ತಾನೆ. ಸುಭದ್ರೆಯು ಆ ಕಥೆಯನ್ನು ಗಮನವಿಟ್ಟು ಕೇಳುತ್ತಿರುತ್ತಾಳೆ. ಬನ್ನಿ ನೋಡೋಣ. ದೂರದ ದೇಶವೊಂದರಲ್ಲಿ ಒಬ್ಬ ಶಕ್ತಿಶಾಲಿ, ಧರ್ಮನಿಷ್ಠ ಮತ್ತು ಪ್ರಜಾವಾತ್ಸಲ್ಯ ರಾಜನಿದ್ದನು. ಅವನಿಗೆ ಎಲ್ಲ ರೀತಿಯ ಸಂಪತ್ತು, ವೈಭವ ಮತ್ತು ಅಧಿಕಾರವಿತ್ತು. ಆದರೆ ಅವನಿಗೆ ಮಗುವಿಲ್ಲದ ಕೊರವು ಅವನನ್ನು ಸದಾ ಕಾಡುತ್ತಿತ್ತು. ಈ ದುಃಖಕ್ಕೆ ಮುಖ್ಯ ಕಾರಣ ಹಿಂದಿನ ಜನ್ಮದಲ್ಲಿ ಅವನು ಮಾಡಿದ ಪಾಪವೊಂದು ಅವನ ಅದೃಷ್ಟವನ್ನು ಮಗುವಾಗದಂತೆ ತಡೆದಿತ್ತು. ಇದನ್ನು ಕೇಳಿದ ಒಂದು ಮಹಾನ್ ಜ್ಞಾನಿಯಾದ ಮಹರ್ಷಿಯೊಬ್ಬರು ರಾಜನ ಬಳಿ ಬಂದು, ರಾಜ, ನಿಮ್ಮ ದುಃಖ ನನಗೆ ತಿಳಿದಿದೆ. ನೀವು ಅತಿ ಶೀಘ್ರದಲ್ಲಿ ಒಂದು ಮಗುವನ್ನು ಪಡೆಯುತ್ತೀರಾ. ಆದರೆ ಅದಕ್ಕೆ ಒಂದು ಷರತ್ತು ಇದೆ. ಆ ಮಗುವು ಅಲ್ಪಾಯುಷಿಯಾಗಿರುತ್ತಾನೆ. ಕೇವಲ ಅವನ 25 ವರ್ಷ ಮಾತ್ರ ಅವನು ಬದುಕಿರುತ್ತಾನೆ. ಇದು ದೇವರ ನಿರ್ಣಯ ಎಂದು ಹೇಳುತ್ತಾರೆ ಆ ಮಹರ್ಷಿಗಳು. ಮಗುವಿಲ್ಲದ ನೋವಿನಿಂದ ಬಳಲುತ್ತಿದ್ದ ಆ ರಾಜರಿಗೆ ಈ ಮಹರ್ಷಿಗಳು ಹೇಳಿದ ಮಾತಿನಿಂದ ತುಂಬ ಸಂತೋಷವಾಗುತ್ತದೆ.
25 ವರ್ಷಗಳಾದರೂ ಸರಿ, ನಮಗೊಬ್ಬ ಮಗ ಬಂದರೆ ನಮ್ಮ ಪುತ್ರ ವ್ಯಾಮೋಹದಿಂದ ನಾವು ಬಳಲುತ್ತಿದ್ದೇವೆ, ಹಾಗಾಗಿ ಪುತ್ರವನ್ನು ಕರುಣಿಸುವ ಕೃಪೆ ಮಾಡಿ ಎಂದು ಆ ಮಹರ್ಷಿಗಳ ಹತ್ತಿರ ಬೇಡಿಕೊಳ್ಳುತ್ತಾರೆ. ಆ ಮಹರ್ಷಿಗೆ ಒಳ್ಳೆಯ ಉಡುಗೊರೆಯನ್ನು ಕೊಟ್ಟು ಅವರು ಅಲ್ಲಿಂದ ಬೀಳ್ಕೊಡುತ್ತಾರೆ. ಹಾಗೆಯೇ ಸ್ವಲ್ಪ ದಿನಗಳ ನಂತರ ಅವರಿಗೊಬ್ಬ ಪುತ್ರ ಜನಿಸುತ್ತಾನೆ. ಅವರ ಖುಷಿಗೆ ಪಾರವೇ ಇಲ್ಲ. ಸಂತೋಷದ ದಿನಗಳು ತಮಗೆ ಬಂದಿತ್ತೆಂದು ಅವರು ಅಂದುಕೊಳ್ಳುತ್ತಾರೆ. ಹಾಗೆಯೇ ಅವನ ಪಾಲನೆ ಪೋಷಣೆಯಲ್ಲಿ ರಾಜ ರಾಣಿಯರು ತಮ್ಮ ಜೀವನ ಸಾರ್ಥಕವಾಯಿತೆಂದು ಅಂದುಕೊಳ್ಳುತ್ತಾರೆ. ಅವನ ಆಟ ಪಾಠಗಳನ್ನೆಲ್ಲ ನೋಡಿ ಅವರು ತುಂಬ ಸಂತೋಷವನ್ನು ಹೊಂದುತ್ತಾರೆ. ಹಾಗೆಯೇ ಅವರು ತಮ್ಮ ಧರ್ಮ ಮಾರ್ಗವನ್ನು ಬಿಡುವುದಿಲ್ಲ. ಮುಂದೆ ಅವರು ಆ ಮಗುವನ್ನು ಚೆನ್ನಾಗಿ ನೋಡಿಕೊಂಡು ಅವನಿಗೆ ವಿದ್ಯೆ ಬುದ್ಧಿಯನ್ನೆಲ್ಲ ಕಲಿಸುತ್ತಾರೆ. ಒಳ್ಳೆಯ ವಿದ್ಯೆಯನ್ನು ಕೂಡ ಕೊಡುತ್ತಾರೆ. ಮತ್ತೆ ಅವರು ಅವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅವನಿಗೆ ಯಾವುದೇ ತೊಂದರೆಯೂ ಬರದಂತೆ ಅವನನ್ನು ನೋಡುತ್ತಾರೆ. ಹಾಗೆಯೇ ಅವನು ದೊಡ್ಡವನಾಗುತ್ತಾನೆ. ಎಲ್ಲ ವಿದ್ಯೆಗಳನ್ನು ಚೆನ್ನಾಗಿ ಕಲಿತುಕೊಳ್ಳುತ್ತಾನೆ. ಹಾಗೆ ಅವನಿಗೆ 18 ವರ್ಷ ತುಂಬುತ್ತಿದ್ದಂತೆ ಇವರಿಗೆ ತಮ್ಮ 25 ವರ್ಷ ಬರುವುದರೊಳಗೆ ಇವನು ಅಂತ್ಯವಾಗುತ್ತಾನೆ ಎಂಬುದು ನೆನಪಾಗುತ್ತದೆ. ಆಗ ಅವರಿಗೆ ತುಂಬ ಬೇಜಾರೆನಿಸುತ್ತದೆ. ಅವನ ಆಯಸ್ಸು ಪೂರ್ಣಗೊಳ್ಳುವುದರೊಳಗೆ ಅವನಿಗೆ ಒಂದು ಮದುವೆಯನ್ನು ಮಾಡಬೇಕು. ಅವನಿಂದ ಒಂದು ಪುತ್ರ ಸಂತಾನವಾದರೆ ತಮ್ಮ ಕುಲ ಉದ್ಧಾರವಾಗುತ್ತದೆ ಎಂದು ಅಂದುಕೊಳ್ಳುತ್ತಾರೆ. ಹಾಗೆಯೇ ಅವನಿಗೆ ಒಂದು ವಧುವನ್ನು ನೋಡಲು ಶುರು ಮಾಡುತ್ತಾರೆ. ಪಕ್ಕದ ರಾಜ್ಯದಲ್ಲಿ ಒಂದು ರಾಜಕುಮಾರಿ ಒಳ್ಳೆಯ ಪ್ರತಿಭಾನ್ವಿತೆ ಮತ್ತು ಬುದ್ಧಿವಂತೆ ಮತ್ತು ದಾನ ಧರ್ಮಗಳಲ್ಲಿ ಹೆಸರುವಾಸಿಯಾಗಿದ್ದಳು. ಅವಳು ತಾನು ಊಟ ಮಾಡುವುದರಲ್ಲಿ ಒಂದು ಸ್ವಲ್ಪನಾದರೂ ಹಸಿದ ವ್ಯಕ್ತಿಗಳಿಗೆ ಅಥವಾ ಹಸಿದ ಬಂದವರಿಗೆ ಕೊಟ್ಟು ಆಮೇಲೆ ಅದನ್ನು ಊಟ ಮಾಡುತ್ತಿದ್ದಳು. ಮತ್ತು ಯಾರೇ ಹಸಿವಿನಿಂದ ಬಳಲುತ್ತಾ ಬಂದರೂ ಕೂಡ ತನ್ನ ಊಟ ಮಾಡುವುದನ್ನು ಕೂಡ ಕೊಟ್ಟು ಬಿಡುತ್ತಿದ್ದಳು. ಇದು ಆ ರಾಜ್ಯದಲ್ಲೆಡೆ ಹರಡಿತ್ತು ಅವಳ ಈ ಪ್ರಸಿದ್ಧಿ. ಇವಳ ದಾನ ಮಾಡುವ ಗುಣ ಈ ಇಡೀ ರಾಜ್ಯದಲ್ಲಲ್ಲದೆ ಪಕ್ಕದ ರಾಜ್ಯದಲ್ಲೂ ಕೂಡ ಹರಡಿತ್ತು. ಅವಳ ಆ ಒಳ್ಳೆಯ ಗುಣದಿಂದ ಅವಳು ತುಂಬ ಪ್ರಸಿದ್ಧಿಯನ್ನು ಪಡೆದಿದ್ದಳು.
ಅದನ್ನು ಕೇಳಿದ ಈ ಮಹಾರಾಜನಿಗೆ ಅವಳನ್ನು ತನ್ನ ಸೊಸೆಯಾಗಿ ಮಾಡಬೇಕೆಂದು ಆಸೆಯಾಗುತ್ತದೆ. ಅವನು ಆ ರಾಜನ ಬಳಿ ಹೋಗಿ ಕೇಳಿಕೊಳ್ಳುತ್ತಾನೆ. ಮತ್ತೆ ತನ್ನ ಮಗನ ವಿಷಯವನ್ನೂ ಕೂಡ ಅವನು ಮುಚ್ಚಿಡುವುದಿಲ್ಲ. ಮೇಲಾಗಿ ತನ್ನ ಮಗನಿಗೆ 25 ವರ್ಷ ಆಯಸ್ಸಿದೆ ಎಂದು ಹೇಳಿಬಿಡುತ್ತಾನೆ.
ಆಗ ರಾಜಕುಮಾರಿಯ ತಂದೆ ಅದನ್ನು ಕೇಳಿ ಕೂಡ
ಅವಳ ಮದುವೆಗೆ ಒಪ್ಪಿಗೆ ಕೊಡುತ್ತಾನೆ.
ಹಾಗೆಯೇ ಅವನ 19ನೇ ವರ್ಷಕ್ಕೆ
ಅವರಿಬ್ಬರಿಗೂ ವಿವಾಹವಾಗುತ್ತದೆ. ಹಾಗೆ ಆ ರಾಜಕುಮಾರಿ ಅವನ ಪತ್ನಿಯಾಗುತ್ತಾಳೆ.
ಆ ರಾಜಕುಮಾರಿ ದಿನವೂ ಯಾರಿಗಾದರೂ
ಹಸಿದು ಬಂದವರಿಗೆ ಆಹಾರವನ್ನು ಕೊಡದೆ ಊಟ ಮಾಡುತ್ತಿರಲಿಲ್ಲ. ಇದೇ ರೀತಿ ಈ ಅರಮನೆಗೆ ಬಂದ ಮೇಲೂ ಕೂಡ ಅದನ್ನು ಮುಂದುವರಿಸುತ್ತಾಳೆ. ಎಲ್ಲರಿಗೂ ದಾನ ಧರ್ಮಗಳನ್ನು ಮಾಡುತ್ತಾಳೆ.
ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಒಳ್ಳೆಯ ಗುಣವಿರುತ್ತದೆ ಅವಳಿಗೆ.
ಅದೇ ರೀತಿ ಮುಂದುವರಿಸುತ್ತಾಳೆ. ಇದರಿಂದ ಮಹಾರಾಜರಿಗೂ ಕೂಡ ತುಂಬ ಸಂತೋಷವಾಗುತ್ತದೆ ಅವಳನ್ನು ನೋಡಿ. ಅವರೂ ಕೂಡ ಧರ್ಮನಿಷ್ಠರಾಗಿದ್ದರು.
ಹಾಗೆಯೇ ಅವರು ನೆಮ್ಮದಿಯ ಜೀವನವನ್ನು ನಡೆಸುತ್ತಾರೆ.
ಆದರೆ ರಾಜಕುಮಾರನಿಗೆ 25ನೇ ವರ್ಷ ಬಂದೇ ಬಿಡುತ್ತದೆ. ಆಗ ಈ ರಾಜಕುಮಾರಿಯು 25ನೇ ವರ್ಷದ ಹುಟ್ಟುಹಬ್ಬದಂದು ಆ ರಾಜಕುಮಾರನಿಗೆ ಒಳ್ಳೊಳ್ಳೆ ತಿಂಡಿಗಳನ್ನು, ಬಗೆ ಬಗೆಯ ತಿಂಡಿಗಳನ್ನು ತಾನೇ ತನ್ನ ಕೈಯಾರೆ ತಯಾರು ಮಾಡುತ್ತಾಳೆ. ಆ ದಿನ ಅವಳು ದಾನ ಮಾಡುವುದನ್ನು ಮರೆತು ಬಿಟ್ಟಿದ್ದಳು.
ಬಗೆ ಬಗೆಯ ಅಡಿಗೆಗಳನ್ನು ಮಾಡಿ ರಾಜಕುಮಾರನಿಗೆ ಆಸೆಯನ್ನು ಹೊಂದಿದ್ದಳು.
ಬಡಿಸುವ ಅದೇ ಸಮಯಕ್ಕೆ ಸರಿಯಾಗಿ ಒಂದು ಬ್ರಾಹ್ಮಣ ಕುಟುಂಬ ತುಂಬ ದಿನಗಳಿಂದ ಹಸಿವೆಯಿಂದ ಆ ಅರಮನೆಯ ಬಳಿ ಬರುತ್ತಾರೆ.
ಅರಮನೆಯ ದ್ವಾರದ ಬಳಿ ಬರುತ್ತಾರೆ.
ಅಲ್ಲಿ ದ್ವಾರಪಾಲಕನು ಅವರನ್ನು ತಡೆಯುತ್ತಾನೆ. ಹೀಗೆ ತುಂಬ ಅವರು ಅವರನ್ನು ಬೇಡಿಕೊಳ್ಳುತ್ತಾರೆ.
ಆದರೆ ಆ ದ್ವಾರಪಾಲಕನು
ಅವರನ್ನು ಒಳಗೆ ಬಿಡುವುದಿಲ್ಲ. ಅಷ್ಟೊತ್ತಿಗೆ ಆ ರಾಜಕುಮಾರಿ ಅಲ್ಲಿ ಬರುತ್ತಾಳೆ. ಅವರನ್ನು ನೋಡಿ ಕರುಣೆಯಿಂದ ಮತ್ತೆ ಪ್ರೀತಿಯಿಂದ ಅವರನ್ನು ಒಳಗೆ ಕರೆದುಕೊಂಡು ಹೋಗಿ ತಾನು ರಾಜನಿಗಾಗಿ ಮಾಡಿದ ತಿಂಡಿಗಳನ್ನೆಲ್ಲ ಅವರಿಗೆ ಕೊಟ್ಟು ಬಿಡುತ್ತಾಳೆ.
ಅದರಲ್ಲಿ ತುಂಬ ಬಗೆಯ ಭೋಜನಗಳಿತ್ತು.
ಆ ಮಕ್ಕಳಿಗೆ ಮತ್ತೆ ಆ ಬ್ರಾಹ್ಮಣ ಕುಟುಂಬಕ್ಕೆ ಅದನ್ನು ಕೊಡುತ್ತಾಳೆ. ಆ ಹಸುವಿನಿಂದ ಬಳಲಿದ ಆ ಕುಟುಂಬವು ಅದನ್ನೆಲ್ಲ ಸೇವಿಸಿ ಇವಳನ್ನು ಹರಸುತ್ತಾರೆ.
ತಾಯಿ, ನೀವು ನಮ್ಮ ಹಸಿವನ್ನು ನೀಗಿಸಿದ್ದೀರಾ,
ನಿಮಗೆ ತುಂಬ ಒಳ್ಳೆಯದಾಗಲಿ ಮತ್ತು ನಿಮ್ಮ ಮಾಂಗಲ್ಯ ಸದಾಕಾಲ ಹೀಗೆ ಇರಲಿ, ನಿಮ್ಮ ಜೀವನ ಮತ್ತು ನಿಮ್ಮ ಗಂಡನ ಜೀವನ ಸುಖಕರವಾಗಿರಲಿ, ಮತ್ತು ನಿಮ್ಮ ಆಯುಷ್ಯು ವೃದ್ಧಿಯಾಗಲಿ, ಮತ್ತು ನಿಮ್ಮ ಗಂಡನ ಆಯಸ್ಸು ಕೂಡ ವೃದ್ಧಿಯಾಗಲಿ ಎಂದು ಆಶೀರ್ವಾದ ಮಾಡುತ್ತಾರೆ. ಅವರ ಆ ನಿಷ್ಕಲ್ಮಶವಾದ ಆಶೀರ್ವಾದಕ್ಕೆ
ದೇವರು ಕೂಡ ತಲೆಬಾಗುತ್ತಾನೆ. ಈ ಹಸಿದು ಬಂದ
ಬ್ರಾಹ್ಮಣರ ಆಶೀರ್ವಾದದಿಂದ ರಾಜಕುಮಾರನ ಭವಿಷ್ಯವು ಸಂಪೂರ್ಣವಾಗಿ ಬದಲಾಯಿತು.
ಅವನ ಅಲ್ಪಾಯುಷ್ಯವು ದೀರ್ಘಾಯುಷ್ಯವಾಯಿತು. ಅವನ ಆಯುಷ್ಯ ಕೂಡ ಈ ರಾಣಿಯ ಆಯುಷ್ಯಕ್ಕೆ ಸಮಾನವಾಯಿತು. ಮುಂದೆ ಅವರು ಸಂತೋಷವಾಗಿ ಜೀವನ ನಡೆಸುತ್ತಾರೆ. ಇವರಿಗೆ ಒಂದು ಮಗು ಕೂಡ ಜನಿಸುತ್ತದೆ ಮುಂದೆ. ಹೀಗೆಯೇ ಶ್ರೀಕೃಷ್ಣನು ಆ ಕಥೆಯನ್ನು ಮುಗಿಸಿ, ಸಹೋದರಿ, ಎಲ್ಲ ದಾನದಲ್ಲಿಯೂ ಅನ್ನದಾನವು ಅತ್ಯಂತ ಶ್ರೇಷ್ಠವಾದದ್ದು. ಒಬ್ಬ ಹಸಿದ ವ್ಯಕ್ತಿಯ ಹೊಟ್ಟೆಯನ್ನು ತುಂಬಿಸಿದಾಗ ಆತನು ಮನಃಪೂರ್ವಕವಾಗಿ ನೀಡುವ ಆಶೀರ್ವಾದಕ್ಕೆ ಅಸಾಧಾರಣ ಶಕ್ತಿ ಇರುತ್ತದೆ. ಅಂತಹ ಆಶೀರ್ವಾದವು ಒಬ್ಬರ ಕೆಟ್ಟ ಅದೃಷ್ಟವನ್ನು ಕೂಡ ಒಳ್ಳೆಯ ಅದೃಷ್ಟವನ್ನಾಗಿ ಪರಿವರ್ತಿಸಬಲ್ಲದು ಎಂದು ಶ್ರೀಕೃಷ್ಣ ಪರಮಾತ್ಮನು ಅನ್ನದಾನದ ಮಹತ್ವವನ್ನು ಸುಭದ್ರೆಗೆ ವಿವರಿಸಿದ ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಎಲ್ಲ ದಾನದಲ್ಲಿಯೂ ಅನ್ನದಾನವು ತುಂಬ ಮಹತ್ವದ್ದು. ಹಸಿದು ಬಂದವರಿಗೆ ಅನ್ನವನ್ನು ಕೊಡುವುದರಿಂದ ನಮ್ಮ ಅದೃಷ್ಟ ಕೂಡ ಬದಲಾಯಿಸಬಹುದು ಎಂಬುದು ಶ್ರೀಕೃಷ್ಣ ಹೇಳಿದ ಈ ಮಾತನ್ನು ಸುಭದ್ರೆಯು ಒಪ್ಪಿಕೊಳ್ಳುತ್ತಾಳೆ. ಹಾಗಾಗಿ ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಅನ್ನದಾನ. ಹಸಿದು ಬಂದವರಿಗೆ ಒಂದು ತುತ್ತು ಅನ್ನವನ್ನು ಕೊಡುವುದರಿಂದ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತದೆ. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.